ಸಿಗ್ತಾ ಇರ್ತಾರಲ್ಲ,
ಲೈವಲ್ಲಿ ಹೇಳ್ತಾ ಇರ್ತೀರಾ, ನೋಡ್ತಾ ಇರ್ತೀನಿ.
ತುಂಬಾ ಜನ ಡ್ರೈವರ್ಗಳು ಅಣ್ಣ ನಿಮ್ಮ ಆಫೀಸ್ ಅಡ್ರೆಸ್ ಎಲ್ಲಿ ಬರುತ್ತೆ, ನಿಮ್ಮನ್ನ ಎಲ್ಲಿ ಬಂದು ಭೇಟಿ ಮಾಡ್ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾರೆ. ನಾನು ನಿಮ್ಗೆ ನೀಟಾಗಿ ಹೇಳ್ಬಿಡ್ತೀನಿ. ಇದಕ್ಕೆ ಯಾಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ಬೇರೆಯವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ. ಇವಾಗ ಇದೇ ನಿಮ್ ಮೊಬೈಲು ನಿಮ್ ಫೇಸ್ಬುಕ್ ಕೊಟ್ಟಿದ್ದೀರಾ. ಇಲ್ಲಿ ಹೋಗ್ಬಿಟ್ಟು ಕರ್ನಾಟಕ ರಾಜ್ಯ ಚಾಲಕರ ನೋಡ್ರಿ ಇಲ್ಲಿ ಪರಿಷತ್ ಅಂತ ಹೊಡಿಬೇಕು. ಅಲ್ಲೇ ಬಂದ್ಬಿಡು ಸಿಂಬಲ್ಲು ಪರಿಷತ್, ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ಹೊಡೆದ್ರೆ ನೋಡಿ ಅಲ್ಲಿ ಬರುತ್ತೆ ಫೇಸ್ಬುಕ್ ಅಲ್ಲಿ. ಇಲ್ಲಿ ಹೊಡೆದಿದ ತಕ್ಷಣ ನೋಡಿ ಹಿಂಗ್ ಪೇಜ್ ಓಪನ್ ಆಗುತ್ತೆ. ಹಿಂಗ್ ಪೇಜ್ ಓಪನ್ ಮಾಡಿದ್ರೆ ನೋಡಿ ಇದು ನಮ್ಮ ಸಂಘಟನೆ ಫೇಸ್ಬುಕ್ ಪೇಜ್. ನೋಡಿ ಇಲ್ಲಿ Somashekar K ಅಂತ ಬರ್ದಿದ್ಯಾ, ಇಲ್ಲಿ ಸಂಘಟನೆ ಹೆಸರಿದ್ಯಾ, ಗೊತ್ತಾಯ್ತಾ? ಇಲ್ಲಿ ಫೋನ್ ನಂಬರ್ ಇದೆಯಾ?
ನಿಮ್ದು ನಮ್ಮ ಇದು
ಇದೇ ನಮ್ಮ ನಂಬರು. ಈ ನಂಬರ್ಗೆ ನೀವು ನನಗೆ ಟೆಲಿಗ್ರಾಮಲ್ಲಿ ಮಾಡಿ, ಟೆಲಿಗ್ರಾಮಲ್ಲಿ ಚಾಟ್ ಮಾಡಿ, ಏನಾದ್ರು ಎಮರ್ಜೆನ್ಸಿ ಇದ್ರೆ ಫೋನ್ ಮಾಡಿ, ಸರಿನಾ? ನೆಕ್ಸ್ಟು ಅದು ಬಿಟ್ಟರೆ ನೋಡಿ ಇಲ್ಲಿ Somashekar K ಅಂತ ಇದೆಯಲ್ಲ, ಇದನ್ನೇ ಟಚ್ ಮಾಡಿ. ಮತ್ತೆ ಇದನ್ನ ಟಚ್ ಮಾಡ್ರೆ ನೋಡಿ ನನ್ನ ಅಕೌಂಟ್ಗೆ ಹೋಗುತ್ತೆ. ಇದು ನನ್ನ ಪರ್ಸ್ನಲ್ ಅಕೌಂಟು. ನಾನು ಏನೇನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಇದರಲ್ಲೆಲ್ಲ ಇರುತ್ತೆ, ಸರಿನಾ? ಇದು ನನ್ನ ಪರ್ಸ್ನಲ್ ಅಕೌಂಟು. ಮತ್ತೆ ನೀವು ಸಂಘಟನೆಗೆ ಹೋಗ್ಬೇಕು ಅಂದ್ರೆ ನೋಡಿ ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಹೊಡೆದ್ರೆ ಸಂಘಟನೆಗೆ ಹೋಗುತ್ತೆ. Somashekar ಅಂತ ಹೊಡೆದ್ರೆ ನನ್ನ ಅಕೌಂಟ್ ಬರುತ್ತೆ. ನಂದು ಯೂಟ್ಯೂಬ್ ಚಾನಲ್ಗೆ ಹೋಗ್ಬೇಕಾ ನೋಡಿ Somashekar K ಕೆಳಗಡೆ ಯೂಟ್ಯೂಬ್ ಚಾನಲ್ ಇರುತ್ತೆ. ಇದನ್ನು ಟಚ್ ಮಾಡಿದ್ರೆ ಯೂಟ್ಯೂಬ್ಗೆ ಹೋಗ್ತೀರಾ. ನಿಮ್ದು ಯೂಟ್ಯೂಬ್ ಕ್ರಿಯೇಟ್ ಇಲ್ಲ ಅನ್ಸುತ್ತೆ, ಕ್ರಿಯೇಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಇದೆಯಾ?
ಇದೆ ಇದೆ.
ಒಂದು ನಿಮಿಷ ರೀ. ನಿಮ್ದು ಏನಾದರೂ ಯೂಟ್ಯೂಬ್ ಇದ್ರೆ ನೋಡಿ ಯೂಟ್ಯೂಬಲ್ಲಿ SOMASHEKAR Somashekar K ಅಂತ ಹಾಕಿ ನೋಡಿ ಇಲ್ಲಿ ಬಂತು, ಸರಿನಾ? ಸಬ್ಸ್ಕ್ರೈಬರ್ ಆಗಿ, ಸರಿನಾ? ಬೆಲ್ಲು ಆಲ್ ಅಂತ ಹೊಡ್ಬಿಡಿ. ನಮ್ದೇನೇ ವಿಚಾರಗಳು ಹಾಕಿದ್ರು ಇಲ್ಲಿ ಬರ್ತಾ ಇರುತ್ತೆ. ನೋಡಿ ಇಲ್ಲಿ ತುಂಬ ವಿಡಿಯೋಸ್ಗಳು ಹಾಕಿದ್ದೀನಿ. ಇಲ್ಲಿವರೆಗೂ 116 ವಿಡಿಯೋ ಆಡಿಯೋಗಳೆಲ್ಲ ಹಾಕಿದ್ದೀನಿ. ಬೇರೆ ಬೇರೆ ಕಂಟೆಂಟ್ ಎಲ್ಲ ಇರ್ತವೆ. ನಿಮ್ಗೆ ಯಾವ್ದು ಓಕೆನೋ ಅದನ್ನ ನೋಡ್ಕೊಳ್ಳಿ. ಮಾಹಿತಿಗಳು ಬೇಕಿದ್ರೆ ನಿಮ್ಮವರು ಶೇರ್ ಮಾಡ್ಕೊಳ್ಳಿ. ಈಗ ನೀವು ನಮ್ಮ ಆಫೀಸ್ ಅಡ್ರೆಸ್ ಬರಬೇಕು ಅಂದ್ರೆ ನೋಡಿ ನಿಮ್ಮದೇ ಮೊಬೈಲಲ್ಲಿ ಮ್ಯಾಪ್ ಓಪನ್ ಮಾಡ್ಕೊಳ್ಳಿ. ನಮ್ಮ ಆಫೀಸ್ ಅಡ್ರೆಸ್ಸು ಬರಬೇಕು ನೋಡಿ. ನೀವೇನು ಮಾಡಬೇಕು, ಸೇಮ್ ಅದೇ ಹಾಕಿ, ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ಮ್ಯಾಪಲ್ಲಿ ಹಾಕ್ಬಿಡಿ, ಸರಿನಾ? ನೋಡ್ರಿ ಮ್ಯಾಪಲ್ಲಿ ಬಂದರೆ ಈಗ ನಮ್ಮ ಆಫೀಸ್ ಅಡ್ರೆಸ್ಸು ನೀವು ನಡ್ಕೊಂಬರೋದು ಹಾಕಿದ್ದೀರಾ, ಕಾರಲ್ಲಿ ಬರ್ತೀನಿ ಅಂದರೆ ನೋಡಿ ನೀಟಾಗಿ ಲೊಕೇಶನ್ ತಗೊಳುತ್ತೆ. ಹಿಂಗೆ ಹಾಕೊಂಡ್ರೆ ನಮ್ಮ ಆಫೀಸ್ ಅಡ್ರೆಸ್ಸು ಬರ್ತೀರಾ, ಸರಿನಾ?
ಎಲ್ಲ ಗೊತ್ತಾಯ್ತಾ? ಈಗ ನಿಮ್ ಬಂದು ಭೇಟಿ ಮಾಡ್ಬೇಕು ಅಂದ್ರೆ ಹಿಂಗ್ ಈ ರೀತಿಲಿ ಫೇಸ್ಬುಕ್ ಅಲ್ಲಾದ್ರೂ ನೋಡಿ, ಯೂಟ್ಯೂಬ್ ಅಲ್ಲಾದ್ರೂ ನೋಡಿ, ಸರಿನಾ? ನಾ ಆಫೀಸ್ ಹತ್ರ ಬರ್ಬೇಕು ಅಂದ್ರೆ ಹಿಂಗ್ ಮಾಡ್ಕೊಳ್ಳಿ. ಯಾರು ಡೌಟ್ ಇದೆಯಾ?
ಇಲ್ಲ ಅಣ್ಣ, ಸರಿ.
ನಂಬರ್ ಕೇಳೋ ಅಗತ್ಯತೆನೇ ಇಲ್ಲ.
ಅಲ್ಲಲ್ಲ, ನಿಮ್ದು ನನ್ ಮಕ್ಕ ಕಾಣಿಸ್ತು.
ಹೌದಾ?
ಈ ಗಾಡಿ ಮೊನ್ನೆ ನೀವು ತಗೊಂಡು
ಹಾ, ಹಾ, ಹಾ.
ಲೈವ್ ಅಲ್ಲಿ.